ಸಿಎಂ ಕಾರ್ಯಕ್ರಮದಲ್ಲಿ ತಪ್ಪಿದೆ ಬೆಂಕಿ ಅನಾಹುತ. ಕಿತ್ತೂರು ಉತ್ಸವ ಯಾತ್ರೆಯಲ್ಲಿ ಒಂದು ಅನಾಹುತ ತಪ್ಪೋಗಿದೆ, ಅಪಶಕುನ ತಪ್ಪೋಗಿದೆ. ಸಿಎಂ ಬಟ್ಟೆಗೆ ತಗುಲಿದೆ ದೀಪದ ಬೆಂಕಿಯ ಬಿಸಿ ಅನ್ನೋದು ಗೊತ್ತಾಗಿದೆ. ಬೆಂಗಳೂರಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಕಿತ್ತೂರು ಉತ್ಸವ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ರಲ್ಲ siddaramaiah, ಸಿಎಂ ಬಟ್ಟೆಗೆ ಆ ದೀಪದ ಬೆಂಕಿಯ ಬಿಸಿ ಇದೆಯಲ್ಲ ಅದು ತಗುಲಿದೆ. ತಕ್ಷಣ ಜ್ಯೋತಿ ಕಂಬವನ್ನ ಪಕ್ಕಕ್ಕೆ ಅಂಗರಕ್ಷಕರು ಸರಿಸಿದ್ದಾರೆ. ದೃಶ್ಯದಲ್ಲೂ ಗಮನಿಸ್ತಾ ಇದೀವಿ, ಅವ್ರು ಗಮನಿಸಿರ್ಲಿಲ್ಲ, ಅವ್ರ ಹಿಂದೆ ಆ ಜ್ಯೋತಿ ಉರಿತಾ ಇತ್ತು, ಕಿತ್ತೂರು ಉತ್ಸವದ ಜ್ಯೋತಿ. ಚಾಲನೆ ಕೊಡಬೇಕಾಗಿತ್ತು ಆ ಜ್ಯೋತಿಗೆ. ಆ ಟೈಮ್ನಲ್ಲಿ ಹಿಂದಿನಿಂದ ಆ ಬಿಸಿ ತಾಗಿದೆ. ಸೊ ತಕ್ಷಣ ಅದನ್ನೆಲ್ಲ ಅಲ್ಲಿದ್ದವ್ರು ಗಮನಿಸಿದ್ದಾರೆ, ಅಂಗರಕ್ಷಕರು ಗಮನಿಸಿದ್ದಾರೆ, ಪಕ್ಕಕ್ಕೆ ಸರಿಸಿದ್ದಾರೆ.
ಜ್ಯೋತಿ ಬೆಂಗಳೂರು
ಸೊ ಈ ವಿಷಯವಾಗಿ, ಅಪಶಕುನದ ವಿಷಯವಾಗಿ ಅಥವಾ ಒಂದು ದೊಡ್ಡ ಅನಾಹುತ ತಪ್ಪಿರುವಂತ ವಿಷಯವಾಗಿ ಮುಂದೆ ಯಾವ್ಯಾವ ತರ ವಿಶ್ಲೇಷಣೆಗಳು ನಡೀತಾ ಹೋಗುತ್ತೆ ಅನ್ನೋದು ಈಗಿರುವಂತ ಕುತೂಹಲ.
ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ siddaramaiah ಸರ್ ಅವರು ಚಾಲನೆಯನ್ನ ನೀಡ್ತಾ ಇದ್ದಾರೆ. ಕಿತ್ತೂರು ವಿಜಯ ಜ್ಯೋತಿ ಬೆಂಗಳೂರು ಕಿತ್ತೂರು ವಿಜಯೋ.
ಅದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಈ ಮುಡಾ ವಿಷಯವಾಗಿ ಅದರಲ್ಲೂ ಇಡೀ ಎಂಟ್ರಿ ಆದ್ಮೇಲೆ siddaramaiah ಅವ್ರನ್ನ ನಿನ್ನೆಯಿಂದ ಗಮನಿಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಆ ಒಂದು ಚಾರ್ಮ್ ಕಾಣಿಸ್ತಿಲ್ಲ ಅವ್ರ ಮುಖದಲ್ಲಿ. ಮೊದಲಿನ siddaramaiah ಅವರು ಅಲ್ವೇ ಅಲ್ಲ ಇವಾಗ ವೇದಿಕೆ ಕಾರ್ಯಕ್ರಮದಲ್ಲಿ ನಾವು ಗಮನಿಸ್ತಾ ಇರಂಗೆ ಅಥವಾ ಬೇರೆ ಕಾರ್ಯಕ್ರಮದಲ್ಲಿ ನೋಡ್ದಂಗೆ. ಸೊ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಲ್ಲಿ ಅನಾಹುತ ಯಾವ ತರ ಆಯ್ತು? ಇಮಿಡಿಯೇಟ್ ಆಗಿ ಅಂಗರಕ್ಷಕರು ಬರ್ತಾರೆ, ಈ ಬಗ್ಗೆ ಸಿಎಂ ಏನಾದ್ರೂ ಗಲಿಬಿಲಿಗೊಂಡ್ರ? ಅಲ್ಲಿ ಏನಾಯ್ತು ಘಟನೆ?
ಶರ್ಮಿತಾ, ಇವತ್ತು ಕಿತ್ತೂರು ಉತ್ಸವದ ಅಂಗವಾಗಿ ವಿಜಯ ಜ್ಯೋತಿ ಯಾತ್ರೆಗೆ ವಿಧಾನಸೌಧದ ಮುಂಭಾಗ ಗಣ್ಯರು ಇವತ್ತು ಚಾಲನೆ ಕೊಟ್ಟರು. ಈ ಸಂದರ್ಭದಲ್ಲಿ ವಿಜಯ ಜ್ಯೋತಿ ಯಾತ್ರೆಗೆ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ siddaramaiah ನವರ ಬಟ್ಟೆಗೆ ಬೆಂಕಿ ತಗುಲುವಂತ ಜ್ಯೋತಿಯ ಬೆಂಕಿ ತಗುಲುವಂತ ಒಂದು ಸಾಧ್ಯತೆ ಇತ್ತು. ಕೂಡಲೇ ಎಚ್ಚೆತ್ತುಕೊಂಡಂತ ಅಂಗರಕ್ಷಕರು ಆ ಬೆಂಕಿಯ ಅಂದ್ರೆ ಜ್ಯೋತಿಯ ಒಂದು ಕಂಬವನ್ನ ಪಕ್ಕಕ್ಕೆ ಸರಿಸಿದ್ರು. ಪಕ್ಕದಲ್ಲೇ ಇದ್ದಂತ ಸಚಿವ ಎಚ್ ಕೆ ಪಾಟೀಲ್ ಅವರು ಕೂಡ siddaramaiah ನವರನ್ನ ಪಕ್ಕಕ್ಕೆ ಸರಿಸಿದ್ರು. ಇಲ್ಲದೆ ಇದ್ರೆ ಎಲ್ಲೊಂದ್ ಕಡೆಗೆ ಮುಖ್ಯಮಂತ್ರಿಗಳು ಧರಿಸಿರ್ತಕ್ಕಂತ ಒಂದು ಬಟ್ಟೆಗೆ ಬೆಂಕಿ ತಗುಲಿ ಒಂದ್ ರೀತಿ ಅನಾಹುತ ಸಂಭವಿಸುವಂತ ಒಂದು ಸಾಧ್ಯತೆ ಇತ್ತು. ಯಾಕಂತ ಹೇಳಿದ್ರೆ ಧರಿಸಿರುವಂತ ಬಟ್ಟೆಗೆ ಏನಾದ್ರು ಬೆಂಕಿ ತಗುಲಿದ್ರೆ ಅದೊಂದ್ ರೀತಿ ಅಪಶಕುನ ಅಂತಾನೆ ಹೇಳಲಾಗುತ್ತೆ. ಈ ಒಂದು ಮೂಡ ಸಂಕಷ್ಟದ ನಡುವೆ ತುಂಬಾ ಮಂಕಾಗಿರ್ತಕ್ಕಂಥ siddaramaiah ನವ್ರಿಗೆ ಇವತ್ತು ಇವತ್ತು ಬೆಂಕಿ ತಗುಲಿದ್ದೇ ಆಗಿದ್ದಲ್ಲಿ ಅದು ಬೇರೆದ್ದೇ ಒಂದು ಸಂದೇಶ ರವಾನೆ ಆಗ್ತಾ ಇತ್ತು. ಮುಖ್ಯಮಂತ್ರಿಗಳಿಗೂ ಕೂಡ ಎಲ್ಲೊಂದ್ ಕಡೆಗೆ ಮತ್ತಷ್ಟು ಕಂಟಕ ಎದುರಾಗುತ್ತಾ ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇತ್ತು. ಸೊ ಈ ಇದರಿಂದ ಎಚ್ಚೆತ್ತುಕೊಂಡಂತ ಅಂದ್ರೆ ಅಂಗ ಅಂಗರಕ್ಷಕರು ಏನೋ ಒಂದು ಆ ಘಟನೆಯನ್ನ ಕೂಡಲೇ ಅಲರ್ಟ್ ನೋಡಿ ಇಮಿಡಿಯೇಟ್ ಒಂದು ಕಂಬವನ್ನ ಪಕ್ಕಕ್ಕೆ ಸರಿಸಿ ಮುಖ್ಯಮಂತ್ರಿಗಳನ್ನ ಸೇಫ್ ಮಾಡಿದಂತ ಒಂದು ಪ್ರಸಂಗ ಇಲ್ಲಿ ಕಂಡು ಬಂತು. ಸೊ ಹೀಗಾಗಿ ಮುಖ್ಯಮಂತ್ರಿಗಳು ಕೂಡ ಒಂದು ಕ್ಷಣ ಒಂದು ಗಲಿಬಿಲಿಗೊಂಡ್ರು. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಬೆಂಕಿಯಲ್ಲಿ ಉರಿತಾ ಇತ್ತು. ಈ ಸಂದರ್ಭದಲ್ಲಿ ಆ ಒಂದು ಬೆಂಕಿ ಉರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಟ್ಟೆಗೆ ತಾಗಿದ್ದೇ ಆಗಿದ್ದಲ್ಲಿ ಸಹಜವಾಗಿ ಮುಖ್ಯಮಂತ್ರಿಗಳು ಧರಿಸಿರ್ತಕ್ಕಂಥದ್ದು ಕಾಟನ್ ಬಟ್ಟೆ. ಸೊ ಹೀಗಾಗಿ ಆ ಒಂದು ಖಾದಿ ಬಟ್ಟೆಗೆ ಏನಾದ್ರು ತಗುಲಿದ್ರೆ ಅದು ಸಹಜವಾಗಿ ಒತ್ತಿ ಉರಿತಾ ಇತ್ತು. ಸೊ ಹೀಗಾಗಿ ಈ ಒಂದು ಅಂಗರಕ್ಷಕರು ಇವತ್ತು ಮುಖ್ಯಮಂತ್ರಿಗಳನ್ನ ಸೇಫ್ ಮಾಡಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
Thank you Thimmegowda ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.